ನನ್ನ ಮಗ ಒಳ್ಳೆ ಹುಡುಗಿನೇ ಮದ್ವೆ ಆಗಿ ಬಂದಿದ್ದಾನೆ ಅಲ್ವೇ? ಮನೇನ ಚೆನ್ನಾಗಿ ನಿಭಾಯಿಸ್ತಾಳೆ, ಅಡ್ಗೆನೂ ಚೆನ್ನಾಗಿ ಮಾಡೋದ್ ಕಲ್ಸಿದಾಳಲ್ಲೇ, ಕೋಳಿ ಸಾರು ಕುರಿ ಸಾರು ಎಲ್ಲ ಮಾಡ್ತಾಳ. ಹಾ.
ಹ್ಞೂ ಮಾಡ್ತಾಳೆ, ತಿಂದಲ್ಲ ಕೋಳಿ ಸಾರು ಮೊನ್ನೆ ಮಾಡಿದ್ಲಲ್ಲ, ಚೆನ್ನಾಗಿತ್ತು ತಾನೆ? ಹಾ, ಹೊಟ್ಟೆ ಬಿರಿಯೋ ತಕ ತಿಂದಲ್ಲ, ಇನ್ನ ಕೇಳ್ತೀಯಲ್ಲ ಮಾಡಕ್ ಬರುತ್ತಾ ಅಂತಾನ. ನಾನು ಅಂದ್ರೆ ಏನ್ ತಿಳ್ಕೊಂಡಿದ್ಯಾ? ಹಾ, ನಾನು ಒಳ್ಳೆ ಸೊಸೆನೆ ತರೋದು. ಏನೋ ನನ್ನೇನು ಅಷ್ಟು ದಡ್ಡಿ ಮಾಡ್ಕೊಂಡಿದ್ಯೇನು? ನಾನ್ ತಂದಿರೋ ಸೊಸೆ ಅಂದ್ರೆ ಎಲ್ಲದಾಗೂನು ಹಾ ಚೆನ್ನಾಗಿ ಕೆಲಸ ಮಾಡೋಳಾಗಿರ್ಬೇಕು ಅಂತ ಸೊಸೆನೆ ತರೋದು ಅಂತ ಹೇಳಿದ್ದೆ ತಾನೆ, ಅಂತ ಸೊಸೆನೆ ತಂದಿದ್ದೀನಿ ನೋಡು ಹೆಂಗಿದ್ದಾಳೆ ನಾನ್ ತಂದಿರೋ ಸೊಸೆ. ಹಾ, ನೀನ್ ಎಲ್ ಮದ್ವೆ ಮಾಡ್ತೀಯ, ನಿನ್ಗೆ ಯಾರು ಏನ್ ಕೊಡ್ತಾರೆ ನಿನ್ ಮಗುಗೆ ಅಂತ ಹೇಳ್ತಿದ್ದೆ. ಹಾ, ಈಗೇನ್ ಹೇಳ್ತೀಯ?
ಈಗ ಹೇಳ್ತಾ ಇದೀನಲ್ಲಿ, ನಿನ್ಗೊಂದು ತಲೆಗೆ ಬುದ್ಧಿ ಐತೆ, ಒಳ್ಳೆ ಸೊಸೆನೆ ತಂದಿದ್ಯಾ ಅಂತಾನ. ಹಾ, ಹೆಂಗೋ ಚೆನ್ನಾಗಿ ಮನೇನ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾಳೆ. ಮೊದ್ಲು ನನ್ನ ಮಗ ಮದ್ವೆ ಆಗೋದ್ಕು ಮೊದ್ಲು ಮನೆಯಾಗೆ ಒಂದು ಬಿಂದಿಗೆ ಇರಲಿಲ್ಲ, ಒಂದು ತಪ್ಪಲೆ ಇರಲಿಲ್ಲ. ಹಾ, ಕಂಡಾರ್ ಮನೆಗೆ ಸಾರು ಇಸ್ಕೊಂಬತ್ತಿದ್ದೆ, ಕಂಡಾರ್ ಮನೆ ಮುದ್ದೆ ಇಸ್ಕೊಂಬಂದು ನಮಗೂ ಇಕ್ತಿದ್ದೆ, ನೀನು ತಿಂತಿದ್ದೆ, ತಂಗಳದು ಬಿಸಿಯೋದು ಎಲ್ಲನ. ಹಾ,
ನನ್ನ ತಲೆಗೆ ಯಾವಾಗ್ಲೂ ಬುದ್ಧಿನೇ ಇತ್ತು, ಆದ್ರೆ ನಿನ್ ಕಟ್ಕೊಂಡ್ಮೇಲೆ ಮತ್ತೀಗ ನಾನು ನಿನ್ನಂಗೆ ದಡ್ಡಿ ಆಗ್ಬಿಟ್ಟಿದ್ದೆ. ಹಾ, ಈಗ ನೀನು ಅಲ್ಲೆಲ್ಲ ಕೆಲ್ಸಕ್ಕೆ ಹೋಗಿದ್ಯಲ್ಲ, ಆವಾಗಿಂದ ನಾನು ಬುದ್ಧಿವಂತೆ ಆಗಿದ್ದೀನಿ. ಹಾ, ನೀನಿದ್ರೆ ಅಷ್ಟು ಈ ಮನೆ ಸರಿ ಇರಲ್ಲ. ಹಾ ನೋಡು ಇವಾಗ ಹೆಂಗೈತೆ ಮನೆ ಅಂತಾನ.
ಇದಕ್ಕೆಲ್ಲ ಕಾರಣ ನನ್ನ ಸೊಸೆ ಕಣೆ, ನೀನಲ್ಲ. ಹಾ, ನೀನೆಲ್ಲಿ ಹಿಂಗೆ ಕಾಪ್ರ ಮಾಡ್ತಿದ್ದೆ, ಅಲ್ಲೊಂದಿಟ್ಟು ಇಲ್ಲೊಂದಿಟ್ಟು ಒತ್ಕೊಂಬಂದು ಒಂಬಕ್ಕಿಕ್ತಿದ್ದೆ. ಹಾ, ಎಲ್ಗೂ ಕೆಲ್ಸಕ್ಕೂ ಹೋಗ್ತಾ ಇರ್ಲಿಲ್ಲ. ಈಗ ಕೂಲಿ ಬೇರೆ ಹೋಗ್ತಾ ಇದೆಯಂತೆ ನೀನು ನಿನ್ನ ಮಗ ಇಬ್ರು ಸೊಸೆ ಜೊತೆಗೆ. ಹಾ, ನಿಜಾನಾ?
ಹ್ಞೂ ಮತ್ತೀಗ ನನ್ನ ಮಗ ಮದ್ವೆ ಆಗ್ಯಾವನಲ್ವಾ, ಮದ್ವೆ ಆದ್ಮೇಲೆ ಕಂಡರ ಮನೆಗೆ ಇಸ್ಕೊಂಬರಕ್ಕಾಗುತ್ತೆ. ಅದಕ್ಕೇನೆ ನಾನೇನೆ ನನ್ನ ಮಗ ಸೊಸೆ ಇಬ್ರು ಕೂಲಿ ಕರ್ಕೊಂಡು ಹೋಗಿ ಹಾ ಇವಾಗ ದುಡ್ದು ಚೆನ್ನಾಗಿ ಜೀವನ ಮಾಡ್ತಾ ಇದೀವಿ. ಹಾ, ಎಲ್ಲನ ನಾನು ಹೇಳ್ದಂಗೆ ನಡೆಯೋದು ಈ ಮನೆಯಾಗೆ. ನನ್ ನಾನೇನ್ ಹೇಳ್ತೀನೋ ಅದನ್ನ ಕೇಳ್ತಾಳೆ ನನ್ನ ಸೊಸೆ ಆಗ್ಲಿ ನನ್ನ ಮಗ ಆಗ್ಲಿ. ನಾನೇ ಮತ್ತೀಗ ಕೂಲಿ ಹೋಗೋಣ ಅಂತ ಹೇಳಿ ಹೇಳಿ ಕರ್ಕೊಂಡು ಹೋಗೋದು, ಕೂಲಿ ಹೋಗಂಗ್ ಮಾಡಿರೋದು. ನನ್ನ ಸೊಸೆ ಅಲೇನೆ ನಾನು ಕೂಲಿ ಬರಲ್ಲ, ನಾನು ಕೂಲಿಗೆ ಕೆಲಸ ಮಾಡಕ್ಕಾಗಲ್ಲ ಅದು ಇದು ಅಂತ ಹೇಳಿ ನೆಪ ಮಾಡೋಳು. ನಾನೇ ಒಳ್ಳೆ ರೀತಿಲಿ ಹೇಳಿ ದುಡ್ಕೊಂಡು ತಿನ್ಬೇಕು ಕಣಮ್ಮ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರೋದು. ಇಲ್ದಿದ್ರೆ ಅವಳು ನನ್ನ ಮಗು ನಂಗೆ ಸೋಂಬೇರಿ ಬೀಳೋಳು. ಹಾ, ನಿನ್ಗೇನ್ ಗೊತ್ತೈತಿ ನನ್ನ ಬಗ್ಗೆ, ನೀನ್ ಇರ್ಲಿಲ್ವಲ್ಲ ಅದಕ್ಕೇನೆ ಹಿಂಗ್ ಮಾತಾಡ್ತಾ ಇದೀಯ. ಹಾ.
ಏನು ಹೇಳ್ತಾ ಇದ್ಯಾ ನೀನು? ಇಬ್ರನ್ನು ಕೂಲಿ ಕರ್ಕೊಂಡು ಹೋಗ್ತಾ ಇದೆಯೇನು? ಹಾ, ನಾನೆಲ್ಲನೋ ಸೊಸೆ ಬಂದ್ಮೇಲೆ ಸೊಸೆ ಬುದ್ಧಿ ಅಂತೆಲ್ಲ ಅವಳೆ ಎಲ್ಲನ ಅತ್ತೇನೋ ಗಂಡನೂ ಕೂಲಿ ಕರ್ಕೊಂಡು ಹೋಗ್ತಾ ಇದ್ದಾಳೆ, ಚೆನ್ನಾಗಿ ಸಂಸಾರ ನಿಭಾಯಿಸ್ತಾಳೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಅಂದ್ರೆ ನೀನೇ ಕರ್ಕೊಂಡು ಹೋಗ್ತಾ ಇದೀಯೇನಂಗಾರೆ ಸೊಸೆ ಮಗನ್ನು?
ಹ್ಞೂ ಮತ್ತೀಗ ಅವಳಿಗೆಲ್ಲ ಅಷ್ಟು ಬುದ್ಧಿ ಐತಿ. ಹಾ, ನಾನಾಗತ್ಕೆ ಮತ್ತೀಗ ಮನೇನ ಹಿಂಗ್ ಇಕ್ಕೊಂಡಿದೀನಿ ಇವಾಗ. ಹಾ, ಕೂಲಿ ಕೆಲ್ಸಕ್ಕೆ ಹೋಗಿ ದುಡ್ಡೆಲ್ಲ ತಕೊಂಬಂದು ಇಕ್ಕೊಂಡು ಎಲ್ಲ ನಾ ಮನೆಗೆ ಬೇಕಾಗಿರೋವೆಲ್ಲ ಸಾಮಾನ ತಂದಿದ್ದೀನಿ. ಪಾತ್ರೆ ಸಾಮಾನು, ಬಿಂದಿಗೆ, ಬಕೆಟು ಎಲ್ಲನ. ಹಾ, ಕಾಳು ಕಡಿ ಎಲ್ಲಾನು ತಂದಿದ್ದೀನಿ. ರಾಗಿ, ಅಕ್ಕಿ, ಬೆಳಕಾಳು, ಬೆಲ್ಲ ಎಲ್ಲ ತಂದಿದ್ದೀನಿ. ಈಗ ಯಾರ ಮನೆಗೂ ಸಾರು ಇಸ್ಕೊಂಬರಕ್ಕೂ ಹೋಗಲ್ಲ ನಾನು. ಹಾ, ಮನೆಗೆ ಮಾಡ್ತಾಳೆ ನನ್ನ ಸೊಸೆ, ನಾನು ಏನು ಹೇಳ್ತೀನೋ ಆ ಸಾರೇ ಮಾಡ್ತಾಳೆ ದಿನಾನ.
ಅಂದ್ರೆ ಸೊಸೆ ಇವಾಗ ನೀನ್ ಹೇಳ್ದಂಗೆ ಕೇಳ್ತಾಳೇನು? ಹಾ
ಹ್ಞೂ ಮತ್ತೆ ಅವಳು ಕೇಳಬೇಕು, ಅವ್ರ ಅಪ್ಪ ಏನೋ ಕೇಳಬೇಕು. ನನ್ನ ಮಾತ ನನ್ನ ಮಾತು ಅಂದ್ರೆ ವೇದ ವಾಕ್ಯ ಇದ್ದಂಗೆ. ನನ್ನ ಮಾತು ತೆಗೆದಾಕಲ್ಲ ನನ್ನ ಸೊಸೆ. ನಾನು ಎಲ್ಲಿ ಕೂಲಿ ಕರಿತೀನೋ ಅಲ್ಲಿಗೆ ಬರ್ತಾಳೆ. ಕೂಲಿ ದುಡ್ಡೆಲ್ಲ ನನ್ನ ಕೈಗೆ ಕೊಡೋದು. ನನ್ನ ಮಗನೂ ಅಷ್ಟೇ, ನನ್ನ ಸೊಸೆನೂ ಅಷ್ಟೇನೆ. ಹಾ
ಹೌದೇನಿ, ಹಂಗಿಕ್ಕೊಂಡಿದ್ ಏನು ಸೊಸೆನಾ?
ಹ್ಞೂ, ಅವಳು ಒಂದಿಟ್ಟು ಸೋಂಬೇರಿ, ಕೂಲಿ ಕೆಲ್ಸಕ್ಕೆ ಬರಲ್ಲ ಅಂತ ಆಟ ಮಾಡ್ತಾ ಇದ್ಲು. ನಾನೇನೆ ಬೈದು ಬುದ್ಧಿ ಹೇಳಿ ಎಳ್ಕೊಂಡು ಹೋದೆ ನೋಡು. ಒಂದ್ ಎರಡು ದಿವಸ ಹೋಗಿದ್ಕೆ ಆಮೇಲೆ ರೂಢಿ ಆಯ್ತು. ಇವಾಗ ಅವಳೆ ಎದ್ದು ಬತ್ತಾಳೆ. ಹೊತ್ತು ಮುಂಚೆ ಎದ್ದು ಆ ಬಾಗಿಲು ಕಸ ಹೊಡೆದು ನೀರ್ ಹಾಕಿ ಆ ಎಲ್ಲ ಅಡ್ಗೆ ಎಲ್ಲ ಮಾಡಿ ಒಂಬತ್ತು ಗಂಟೆಗೆ ಹೊರಟ್ ಬಿಡ್ತೀವಿ ಕೂಲಿನ. ಹಾ, ನಾನಾಗಕ್ಕೆ ಬಗ್ಸಿದ್ನಿ ಅವಳ. ನಾನು ಸೋಂಬೇರಿನ, ನಾನ್ ಸೋಂಬೇರಿನ, ಇವ್ರು ಸೋಂಬೇರಿನ? ಆಹಾ, ಹೇಳದ್ ನೋಡು, ಮಾವನ್ಗೇನು ಗೊತ್ತಿಲ್ಲ ಅಂತನ. ಇರು, ಸರಿಯಾಗಿ ಹೇಳ್ತೀನಿ. ಇವ್ರ ಬಂಡವಾಳ ಎಲ್ಲ ನಾನು ಬಿಚ್ಚಿಡ್ತೀನಿ. ಏನ್ ಮಾವ, ಅತ್ತೆ ಏನೋ ಹೇಳ್ತಾ ಇದಾರೆ, ಯಾರ ಬಗ್ಗೆನೋ ಗುಣಗಾನ ಮಾಡ್ತಾ ಇದ್ದಂಗಿದ್ರು. ಹಾ, ಏನ್ ಹೇಳ್ತಿದ್ರು ಇಷ್ಟೊತ್ತೂನು? ಗ- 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 ಗಂಗಿ, ನೀನ್ ಯಾವಾಗ ಬಂದ್ ನಿಂತ್ಕೊಂಡೆ? ಹಾ, ನನಗ್ ಗೊತ್ತೇ ಆಗ್ಲಿಲ್ಲ. ಅದೇ ಅತ್ತೆ, ನನ್ ಸೊಸೆ ಸೋಂಬೇರಿ, ಅವಳು ಏನು ಕೆಲಸ ಗೊತ್ತಿರ್ಲಿಲ್ಲ ಅವಳಿಗೆ, ನಾನಾಗತ್ತೆ ಅವಳಿಗೆ ಬುದ್ಧಿ ಕಲ್ಸಿದೀನಿ ಅಂತ ನಮ್ಮ ಮಾಮಂತ ಹೇಳ್ತಿದ್ದಲ್ಲ, ಆವಾಗ್ಲೇ ಬಂದಿದ್ದೆ ನಾನು. ಹಾ, ನೀವು ನನಗ್ ಬುದ್ಧಿ ಕಲ್ಸಿದ್ದೀರಾ? ಏ, ನಾನು ಹಂಗೆ ಹೇಳಿಲ್ಲ ಕಣೆ. ಆ, ನೀನು ಒಳ್ಳೆಯವಳು, ಬುದ್ಧಿವಂತೆ, ಆ, ಧೈರ್ಯವಂತೆ ಅಂತ ಹೇಳ್ತಿದ್ದೆ ನಿಮ್ಮ ಮಾಮಗೆ. ನಿಮ್ಮ ಮಾಮಗೆ ಏನು ಗೊತ್ತಿಲ್ವಲ್ಲ ನಿನ್ ಬಗ್ಗೆ, ಅದಕ್ಕೆ ಹೇಳ್ತಿದ್ದೆ ಕಣೆ. ಹಾ, ಅಷ್ಟೇನೆ. ಏನ್ ಮಾಮ, ಅತ್ತೆ ಏನ್ ಹೇಳ್ತಿತ್ತು ನಿಂತಾಗೆ? ಹಾ,
ಅದೇ ಕಣಮ್ಮ, ನಿನಗೇನು ಗೊತ್ತಿರ್ಲಿಲ್ವಂತೆ, ನೀನು ಸೋಂಬೇರಿ ಆಗಿದ್ದಂತೆ, ಕೂಲಿ ಬರಲ್ಲ ಅಂತಿದ್ದಂತೆ. ಅದಕ್ಕೇನೆ ಮಗನ ಮದ್ವೆ ಆದ್ಮೇಲೆ ನಾನೇ ದುಡ್ದು ಕೂಲಿ ಹೋಗ್ತಾ ಇದೀವಿ ಮೂರು ಜನನೂ. ನನ್ನ ಸೊಸೆ ಬರಲ್ಲ ಅಂತಿದ್ಲು ಕೂಲಿನ, ನಾನೇನೆ ಬೈದು ಬುದ್ಧಿ ಕಲ್ಸಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಹೇಳ್ದಂಗೆ ಕೇಳ್ತಾಳೆ ನನ್ನ ಸೊಸೆ, ನಾನಾಗದ್ಕೆ ಅವಳನ್ನ ಬಗ್ಸಿದ್ದೀನಿ ಅಂತನ ಹೇಳ್ತಾ ಇದ್ಲಪ್ಪ ನಿಮ್ಮ ಅತ್ತೆ. ಹಾಂ
ಮಾಮ, ನಾನೇನು ಸೋಂಬೇರಿ ಅಲ್ಲ. ನಾನ್ ಮದ್ವೆ ಆಗಕ್ಕೆ ಈ ಮನೆ ಇವತ್ತು ಹಿಂಗೈತೆ, ಇಲ್ದಿದ್ರೆ ಅಷ್ಟೇನೆ ಏನು ಇರ್ತಾ ಇರ್ಲಿಲ್ಲ. ನಿಮಗೆ ಮನೆಗೆ ಬಂದಿರೋರ್ಗೆ ಅಂತೂ ತುಂಬಕ್ಕೂ ಯಾತು ಸಿಗ್ತಾ ಇರ್ಲಿಲ್ಲ ಈ ಮನೆಯಾಗೆ. ಹಾ, ಹಂಗಾಗ್ತಾ ಇತ್ತು ನಾನೇನಾದ್ರೂ ಈ ಮನೆಗೆ ಬರ್ಲಿಲ್ಲ ಅಂತಂದ್ರೆ. ಕೂಲಿ ಹೋಗ್ತಾ ಇರೋದು ನಾನೇ ಕರ್ಕೊಂಡು ಹೋಗ್ತೀನಿ, ಕೇಳ್ ಕೇಳ್ಕೊಂಡು. ಯಾರು ಅಲ್ದಾಗಾದ್ರೂ ಕೂಲಿ ಇದ್ರೆ ಬರ್ತೀವಿ ನಾವು ಮೂವಾರು ಅಂತಾನ. ಹಾ, ಎಣ್ಣಾಳ್ ಕೂಲಿ ಇದ್ರೆ ನಾನು ಅತ್ತೇನು ಹೋಗ್ತೀವಿ, ಗಂಡಾಳ್ಗುನು ಬೇಕು ಅಂದ್ರೆ ನಿಮ್ಮ ಮಗನು ಕರ್ಕೊಂಡು ಹೋಗ್ತೀನಿ. ಹಾ, ನಾನಾಗಕ್ಕೆ ಸಂಸಾರ ನಿಭಾಯಿಸ್ತಾ ಇದ್ದೀನಿ. ಈ ಅತ್ತೆ ಆಗಿದ್ರೆ ಏನೂ ಇಲ್ಲ. ಮುಂಚೆ ತರನೇ ನಾವು ಊರೂರ ಊರಾಗೆ ಯಾವ ಮನೆಗೆ ಕೋಳಿ ಸಾರು ಮಾಡ್ಯವ್ರೆ, ಯಾರ ಮನೆಗೆ ಮುದ್ದೆ ಮಾಡ್ಯಾರೆ, ಯಾರ ಮನೆಗೆ ತಂಗಳನ್ನ ಕೊಡ್ತಾರೆ ಅಂತೇಳಿ ಹೋಗಿ ಕೇಳ್ಬೇಕಾಗಿತ್ತು. ಹಾ,
ಹೌದೇನು, ನಿಂದು ಯಾವ ಊರಮ್ಮ? ಅಲ್ಲ, ನನ್ನ ಮಗುನ ಏನು ನೋಡಿ ಒಪ್ಕೊಂಡೆ? ಇವಳೇನಾದ್ರೂ ಸುಳ್ಳು ಹೇಳಿಲ್ಲ, ನನ್ನ ಮಗ ಕೆಲಸದಾಗ ಇದ್ದಾನೆ ಒಳ್ಳೆಯವನು ಅದು ಇದು ಅಂತಾನ.
ಅಯ್ಯೋ ಮಾಮ, ನಮ್ಮ ಮನೆಗೆ ಇವರು ಎಣ್ಣೆ ಕೇಳಕ್ ಬಂದಿಲ್ಲ, ಹಂಗಿದ್ಮೇಲೆ ಸುಳ್ಳೆಲ್ಲಿಂದ ಹೇಳ್ತಾರೆ ಹೇಳ್ರಿ.
ಮತ್ತೆ ನಾನೇನೆ ಹೆಣ್ಣು ಹುಡ್ಕಿದ್ದು, ನನ್ನ ಮಗುಗೆ ಹೆಣ್ಣು ಕೊಡಲ್ಲ ಅಂತ ಹೇಳ್ತಿದ್ದೆ, ನೋಡ್ದ ಎಂಥ ಸೊಸೆ ತಂದಿದ್ದೀನಿ, ಆ ಹೆಂಗ್ ಬಗ್ಸಿದ್ದೀನಿ, ಹೆಂಗ್ ಬುದ್ಧಿ ಕಲ್ಸಿದ್ದೀನಿ ಅಂತ ಹೇಳ್ತಾ ಇದ್ಲು. ಹಾ.
ಸಿಗಡಿಸಿದ್ದಣ್ಣ, ನಿನ್ ಹೆಂಡತಿ ಏನು ನಿನ್ ಸೊಸೆಗೆ ಬುದ್ಧಿ ಕಲ್ಸಿಲ್ಲ, ನಿಮ್ ಸೊಸೆನೆ ನಿನ್ ಹೆಂಡತಿಗೆ ಬುದ್ಧಿ ಕಲ್ಸಿರೋದು. ಅದಕ್ಕೆ ಮತ್ತೀಗ ಸಾಕಮ್ಮ ಇವತ್ತು ಹಿಂಗ ಇದ್ದಾಳೆ. ಎಲ್ದಿದ್ರೆ ಏನೂ ಇಲ್ಲ, ಇಷ್ಟೊತ್ತಿಗೆ ಮನೆ ಬಿಟ್ಟು ಅಲ್ಲಿ ಇಲ್ಲಿ ಅವ್ರ ಮೈಯವ್ರ ಮಂತಕ್ಕೆ ಇವ್ರ ಮಂತಕ್ಕೆ ಲೋಟ ತಟ್ಟೆ ಹಿಡ್ಕೊಂಡು ಹೋಗಿರೋಳು ಇಷ್ಟೊತ್ತಿಗೆ. ಹಾ, ಎಲ್ಲ ನಾನು ನಿಂತಾಗೆ ಸುಳ್ಳು ಹೇಳಿದಳು ಅಷ್ಟೇ ಸಾಕಮ್ಮ. ಅವಳೇನೇನು ಏನ್ ತಂದಿಲ್ಲ ಇವಳನ್ನ. ಬುಸ್ ಬುಸ್ ನಾಗೋಗೆ ಆ ನೇತ್ರ ಇದ್ದಾಳೆ, ನಮ್ಮೂರ ನೇತ್ರ ಸಾವುಕಾರ ಮಗಳಿಲ್ವೇ, ನಾದ್ನಿ ತರ್ಬೇಕು ಅಂತ ನೋಡಿದ್ರು. ಆದ್ರೆ ಅವ್ನ್ ಬುಸ್ ಬುಸ್ ನಾಗ ಕುಡ್ಕ ಅಂತ ಹೇಳಿ ಗೊತ್ತಾಗಿ ಮದ್ವೆನೇನೆ ನಿಲ್ಸಿದ್ರು ಅವ್ರು. ತಿರ್ಗಾ ಅವ್ನ್ ಮದ್ವೆ ಆಗತಕ ನಾನು ಬರಲ್ಲ ಅಂತ ಹೇಳಿ ಅಲ್ಲೆಲ್ಲ ದೇವಸ್ಥಾನ ತಾಗೆ ಅಲ್ಲೇ ಉಳ್ಕೊಂಡಿದ್ನಂತೆ. ಇವಳುನು ಗಂಗಿನೂ ಅಲ್ಲೇ ಸಿಕ್ಕಿ ಕಸ ಹೊಡಿತಾ ಇದ್ಲಂತೆ. ಆ ದೇವಸ್ಥಾನದ ಪೂಜಾರಪ್ಪರು ಈ ನಿಮ್ಮ ಮಗುಗುನು ಇವಳಿಗುನು ಮದ್ವೆ ಮಾಡಿ ಮನೆ ಕಳ್ಸಿದ್ರು ಅಷ್ಟೇ. ಹಾ, ನಿನ್ನ ಹೆಂಡತಿ ಏನು ಇವಳೇನು ಹುಡ್ಕಿ ತಂದಿಲ್ಲ. ಹಾ
ಓ ಹೌದೇನು, ನನಗೂ ಹಂಗನ್ಸಿತ್ತು ನನ್ನ ಹೆಂಡ್ತಿ ಹೇಳ್ದಾಗ, ಇವಳಿಗೆಲ್ಲಪ್ಪ ಇಷ್ಟೊಂದು ಒಳ್ಳೆ ಬುದ್ಧಿ ಬಂದೈತೆ, ಮ ನನ್ನ ಮಗ ಮದುವೆ ಆಗ್ತಿದ್ದಂಗೆನೆ ಇಷ್ಟು ಒಳ್ಳೆ ಬುದ್ಧಿ ಬಂದೈತಲ್ಲ ಅಂತ ಹೇಳಿ ನಾನು ಆಶ್ಚರ್ಯಪಟ್ಟಿದ್ದೆ. ಆ ಈಗ ಗೊತ್ತಾಗ್ತೈತಿ ಇವಳಿಗೆ ಯಾಕೆ ಇಷ್ಟೊಂದು ಒಳ್ಳೆ ಬುದ್ಧಿ ಬಂದೈತೆ ಅಂತಾನ. ಹಾ, ಎಲ್ಲದಕ್ಕೂ ಕಾರಣ ನನ್ನ ಸೊಸೆ ಅಲ್ವಾ?
ಹ್ಞೂ ಕಣೋ, ನಿನ್ ಸೊಸೆನೆ ಮತ್ತೀಗ ಇವತ್ತು ಮನೆ ನಿಭಾಯಿಸ್ಕೊಂಡು ಹೋಗ್ತಾ ಇರೋದು. ಕೂಲಿ ಕರ್ಕೊಂಡು ಹೋಗ್ತಾಳೆ, ಎಲ್ಲಾನು ಕೇಳ್ಕೊಂಡು ಎಲ್ಲಾದ್ರೂ ಕೂಲಿ ಐತಾ ನಾವು ಬರ್ತೀವಿ ಅಂತೇಳಿ ಕರ್ಕೊಂಡು ಹೋಗ್ತಾಳೆ. ಆದ್ರೆ ನೀನ್ ಹೆಂಡ್ತಿನೇ ಸೋಂಬೇರಿ, ಕೂಲಿ ಹೋಗಿದ್ದಾಗನು ನೆಟ್ಟಗೆ ಕೆಲಸ ಮಾಡಲ್ಲ. ಅಲ್ಲಿ ಹೊಲದ ಹೊಲದ ಅರ್ಥಗೆ ಬೈಸ್ಕೊಂತಾಳೆ. ಹಾ, ಅವಳಿಂದನ ಇವಳು ಬೈಸ್ಕೋಬೇಕಾಗೈತಿ ನೋಡಮ್ಮ. ನಿನ್ನಿಂದನ ನಿಮ್ಮ ಅತ್ತೇನು ಕೂಲಿ ಕೆಲಸ ಕರ್ಕೊಂಡ್ರೆ ಹಿಂಗೆ ಮಾಡೋದು, ಕೆಲಸನೇ ಮಾಡಲ್ಲ ಅಂತನ ಬೈತಾರೆ. ಹಾ, ಏನ್ ಮಾಡೋದು, ಮನೆ ನಡಿಬೇಕಲ್ಲ, ಅದಕ್ಕೇನೆ ಕೇಳ್ ಕೇಳ್ಕೊಂಡು ಕರ್ಕೊಂಡು ಹೋಗ್ತಾಳೆ ಕೂಲಿನ ನಿನ್ ಸೊಸೆ. ಹಾ, ನಿನ್ ಸೊಸೆಯಿಂದ ನಿಮ್ಮ ಮನೆ ಉದ್ಧಾರ ಆಗೈತಿ. ಅಯ್ಯೋ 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 ಅಯ್ಯೋ, ಏನಂಗೇನೆ ಇವಳು ಇಲ್ದಿದ್ರೆ ನಮ್ಮ ಮನೇನೆ ಇರ್ತಿರ್ಲಿಲ್ಲ ನೋಡು. ನಾವ್ ಹಂಗೆ ಉಪವಾಸ ಬಿದ್ದು ಸತ್ತೋಗ್ತಿದೀವಿ ನೋಡಿ ಇಟ್ಟೊತ್ತಿಗೆ. ಹೇಳದ್ ನೋಡು, ಹೋಗೇ ರಂಗಿ, ಇವಳೊಬ್ಳು ಬಂದ್ಬಿಟ್ಲ ಹಂಗೇನೆ, ನಂದೊಂದು ಎಲ್ಲಿ ಇಕ್ಲಿ ಅಂತನ ಹೇಳಕ್ಕೆ. ಹಾ,
ಸುಮ್ನಿರೆ, ನೀನೆಲ್ಲ ಸುಳ್ಳು ಸುಳ್ಳು ಹೇಳ್ತಿದ್ದೆ ನಂತಾಗೆ. ಹಾ, ಈಗ ನಿಜ ಏನು ಅಂತ ನನಗೂ ಗೊತ್ತಾಗ್ತೈತೆ ಇವರಿಂದ. ಸುಮ್ನಿರು, ಅವ್ರನ್ನ ಯಾಕೆ ಬೈತೀಯಾ? ಇದ್ದಿದ್ದಂಗೆ ಹೇಳಿರೆ. ಆಹಾ ಹಾ ಹಾ ಹಾ, ಸೊಸೆನಾ ನೀನು ಅದ್ಬಸ್ನಾಗ ಇಕ್ಕೊಂಡಿದ್ಯಾ? ಈಗ ಗೊತ್ತಾಗ್ತೈತಿ ಯಾರು ಯಾರನ್ನ ಅದ್ಬಸ್ನಾಗ ಇಕ್ಕೊಂಡವ್ರೆ ಅಂತಾನ. ಅಲ್ಲ, ಕೂಲಿ ಹೋಗ್ತಿಲ್ಲ ಅಲ್ಲಾದ್ರೂ ನೆಟ್ಟಿಗೆ ಕೆಲಸ ಮಾಡೋಕ್ಕಾಗಲ್ವೇ ನಿನ್ ಕೈಲಿ?
ನಾನು ಹೆಂಗಾದ್ರೂ ಮಾಡ್ತೀನಿ, ನನಗೆ ಬರೋದೇ ಹಂಗೆ, ನಾನು ಮಾಡೋದೇ ಹಂಗೆ. ಹಾ, ಬೈದ್ರು ಬೈತಾರೆ, ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕಾಗೈತೆ, ಸುಮ್ಮನಿರು, ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗ್ತಾ ಇರು ನೀನು. ಅಲ್ಲೆಲ್ಲ ಕೆಲ್ಸಕ್ಕೆ ಹೋಗ್ಬೇಕು ಅಂದಲ್ಲ, ಹೋಗು ಹೋಗು ನೀನು. ಮನೆಗಿದ್ರೆ ನನಗೇನೆ ಕಷ್ಟ, ಹೋಗು ಹೋಗು ನೀನು. ಅಲ್ಲ ಕಣೋ ಸಿಗಡಿಸಿದ್ದ ನಾಗಣ್ಣ ಇತ್ತಲ್ವಾ ಪಂಚಾಯತಿ ಮುಖ್ಯಸ್ಥರು, ಅವ್ರಲ್ಲಕ್ಕೆ ಕಡ್ಲೆಗಿಡದ ಕಳೆ ತೆಗಿಕ್ ಹೋಗಿದ್ವಿ. ನಾನು, ಭಾಗ್ಯಮ್ಮ, ನಿನ್ ಸೊಸೆ, ನಿನ್ ಹೆಂಡತಿ ನಾಲಾರು ಹೋಗಿದ್ವಿ. ಆಗ ಆವಣ್ಣ ಬುತ್ತಿ ತತ್ತೀನಿ ಮಧ್ಯಾಹ್ನಕ್ಕೆ ಉಂಬಕ್ಕೆ ಅಂತ ಮಾತಾಕೋತು. ಹೋದ್ರೆ ಇವಳು ಅರ್ಧ ಮಾಡ್ಬತ್ತೀನಿ ಅಂತ ನನ್ ನಮ್ತಾಗ ಹೇಳಿ ಮಾಯಿನ ಮರದೊಡೆಗೆ ನೆಳ್ಳು ಚೆನ್ನಾಗಿತ್ತಲ್ಲ, ಗಾಳಿನ ತಣ್ಣಗ್ ಬತ್ತಿತ್ತು, ಅಲ್ಲೇ ಹೋಗಿ ಗೊರಕೆ ಹೊಡ್ಕೊಂಡ್ ಬಿತ್ಕೊಂಡೆ ಅವಳಲ್ಲ. ಹಾ,
ಗೊರಕೆ ಹೊಡ್ಕೊಂಡ್ ಮನಿಕೊಂಡಿಲ್ಲ ಕೂಲಿ ಹೋಗಿ ಅವ್ರೇನು ಅಂಬ್ಲಿಲ್ವಾ?
ಅವಣ್ಣಗೆ ಗೊತ್ತಿರ್ಲಿಲ್ಲ. ಗಂಗಿನೂ ಭಾಗ್ಯಮ್ಮನು ಹೋಗಿ ಎದ್ದಾಳಸ್ಕೆ ಬಂದ್ರು. ತಿರ್ಗಾ ಇವಳು ಇವಳಾಗಿ ಇವಳೆ ಬಾಯಿ ಬಿಟ್ಟು ಮಕ್ಕುಗಿಸ್ಕೊಂಡ್ಲು. ಹಾ, ಏನೋ ಸುಳ್ಳು ಹೇಳೋದ್ ಬಿಟ್ಟು ನಿಜ ಹೇಳ್ಬಿಟ್ಲು, ಸತ್ಯ ಹರಿಶ್ಚಂದ್ರನ್ ತುಂಡು ಅಮ್ಮಂಗೆ. ಅದಕ್ಕೆ ಅವಣ್ಣ ಬಾಯಿಗೆ ಬಂದಂಗೆ ಉಗುದು ಬೈನಾಗ ಜಲ್ದ್ ಮನೆಗೆ ಹೋಗ್ಬೇಡ್ರಿ ನೀನು, ಒಂದ್ ಗಂಟೆ ಜಾಸ್ತಿ ಕೆಲಸ ಮಾಡ್ಬೇಕು ಅಂತ ಹೇಳಿ ಆರ್ ಗಂಟೆಗೆ ಬರೋಣ ಏಳು ಗಂಟೆ ಕಳ್ಸಿತ್ತು ಅವಣ್ಣಯ್ಯ. ಹಾ, ಹಂಗಾಗಿತ್ತು.
ಹೇಳಿ, ಇನ್ನ ಏನೇನ್ ಬಿಟ್ಟಿದ್ಯಾ ಅದನ್ನೆಲ್ಲ ನಾ ಹೇಳ್ಬಿಡು ನನ್ನ ಗಂಡನ ಮುಂದೆ. ಹಾ, ಹೋಗೆ ಸಾಕತ್ಲಾಗೆ ಹೇಳಿದ್ದು. ಹಾ, ಏನೋ ತಣ್ಣಗೊಂದಿಷ್ಟು ಗಾಳಿ ಬತ್ತಿತ್ತು, ಒಂದ್ ಸಣ್ಣ ಅವತ್ತು ಮನಿಕೆ ಮನ ಅಂತೇಳಿ ಮನಿಕೊಂಡಿದ್ದೆ. ಅದನ್ನೇ ಊರು ತುಂಬಾ ಸಾರ್ಕೊಂಬತ್ತಾಳೆ ಇವಳು.
ಅವಕ್ಕಯ್ಯನ ಯಾಕೆ ಬೈತೀಯ? ಅವಕ್ಕಯ್ಯ ಸರಿಯಾಗಿ ಹೇಳ್ತೈತಿ. ಹಾ, ಕೂಲಿ ಹೋಗಿ ಯಾರನ್ನ ಮನಿಕೆಂಡ್ರೆ ಸುಮ್ಮನೆ ಬಿಡ್ತಾರೆ, ಇನ್ನೊಂದ್ಸಲ ಕೂಲಿ ಕರ್ಕೊಂಡು ಹೋಗ್ತಾರೆ.
ಹ್ಞೂ ಮಾಮ, ಕುಲಿ ಕರಿಯಲ್ಲ ಅವರು. ಅವಣ್ಣಯ್ಯ ಇನ್ನೊಂದ್ ದಿವಸ ನಿಮ್ಮ ಅತ್ತೆ ಕರ್ಕೊಂಬರ್ಬೇಡ ಕಣಮ್ಮ ನಮ್ಮ ಹೊಲ್ದಕ್ಕೆ ಅಂತ ಹೇಳ್ತು. ಹಾ, ನಾನು ಬಿಡೋಣ, ನಮ್ಮ ಅತ್ತೆ ಬದಲು ನಾನೇನೆ ಒಂದಿಟ್ಟು ಜಾಸ್ತಿ ಕೆಲಸ ಮಾಡ್ತೀನಿ ಅಂತ ಹೇಳ್ದೆ. ಹಾ.
ಸರಿ ಅಮ್ಮ, ಆಯ್ತು, ನಾನು ಹೋಗ್ಬೇಕು ಕೆಲ್ಸಕ್ಕೆ ಹೋಗ್ತೀನಿ ನಾನು. ಹಾಂ ಹಾಂ ಇನ್ನೊಂದು ವಾರನೋ ಹದಿನೈದು ದಿವಸನೋ ಬಿಟ್ಟು ಬರ್ತೀನಿ ಬರ್ತೀನಿ ಕಣಿ. ಸೊಸೆ ಹೇಳ್ದಂಗೆ ಕೇಳ್ಕೊಂಡು ಆ, ಸಂಸಾರ ಮಾಡ್ಕೊಂಡು ಹೋಗೋದ್ ಕಲ್ತ್ಕ, ಸೋಂಬೇರಿತನ ಮಾಡಕ್ ಹೋಗ್ಬೇಡ. ಬರ್ತೀನಿ ನಾನು.
ಹ್ಞೂ ಸರಿ ಸರಿ ಹೋಗು, ನನಗೇನು ಬುದ್ಧಿ ಹೇಳಕ್ ಬರ್ಬೇಡ. ಏನಂಗೆ ಇವಾಗ ಒಂದ್ ಎರಡು ದಿವಸ ಹಾ ಎಲ್ಲೆಲ್ಲ ಹೋಗಿ ದುಡಿಯತ್ತಿಗೆ ನನಗೆ ಬುದ್ಧಿ ಹೇಳಂಗದ? ಕುಡ್ದು ಅಲ್ಲಿ ಇಲ್ಲಿ ನೀನು ಓಡಾಡ್ಕೊಂಡಿದ್ದೆ, ಈಗ ನನಗೆ ಬುದ್ಧಿ ಹೇಳಂಗಾಗಿದ್ಯಾ ನೋಡು ನೀನು. ಹಾ.
ಬರ್ತೀನಿ ಕಣಮ್ಮ ಸೊಸೆ.
ಆತ್ ಮಾಮ, ಹೋಗ್ ಬರ್ರಿ.
ಸರಿ ಸರಿ, ಹೋಗ್ ಬರ್ತೀನಿ. ನಿಮ್ಮ ಅತ್ತೆ ನಿನ್ ಗಂಡನ್ನು ಒಂದಿಟ್ಟು ಚೆನ್ನಾಗಿ ನೋಡ್ಕೆ. ಹಾ, ಅಲ್ಲಿ ಇಲ್ಲಿ ಹೋಗ್ಬಿಡ್ತಾರೆ ಅವರು. ಹಾ, ಅದ್ಬಸ್ನಾಗ ಇಕ್ಕೊಂಡಿರ್ಬೇಕು. ಇನ್ನೊಂದು ವಿಷಯ ಹೇಳೋದೇ ಮರ್ತೆ, ನಿಮ್ಮ ಅತ್ತೆ ಕೈಯಕ್ಕೆ ದುಡ್ಡು ಕೊಟ್ಟಿದ್ದೀನಿ, ಇಸ್ಕೊಂಡ್ಲ ಅವಳೆ ಬಂದ ತಕ್ಷಣ ಕೊಡು ಕೊಡು ದುಡ್ಡ ಅಂತಾನ. ಈಗ ಗೊತ್ತಾಗ್ತೈತಿ ಅವಳ ಕೈಗೆ ಯಾಕೆ ಕೊಟ್ನೋ ಅಂತಾನ. ಅವಳು ಅವಳ ತಗ ಕೊಟ್ಟಿದ್ದೀನಿ ದುಡ್ಡ, ಇಸ್ಕಂಗ.
ಅಯ್ಯೋ, ಈ ವಿಷಯ ಹೇಳ್ಬೇಕಾಗಿತ್ತ ಈಗ? ಬಾಯಿ ಮುಚ್ಕೊಂಡು ಹೋಗೋದ್ ಬಿಟ್ಟು ದುಡ್ಡು ಕೊಟ್ಟಿದ್ದು ಇಸ್ಕ ಅಂತ ಹೇಳ್ತಾನೆ ನನ್ನ ಗಂಡ. ಹಾ, ನಾನು ಅವಳ ಕೈಗೆ ಯಾಕೆ ಕೊಡೋಣ ದುಡ್ಡ? ನನ್ನ ಗಂಡ ದುಡ್ದಿರೋ ದುಡ್ಡ. ಆಯ್ತು ಮಾಮ, ಇಸ್ಕೊಂತೀನಿ, ನೀವು ಹೋಗ್ರಿ.
ಬರ್ತೀನಿ ಕಣೆ.
ಹೋಗು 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 ನೀನು ಜಲ್ದು, ಜಾಸ್ತಿ ಹೊತ್ತು ಇಲ್ಲಿದ್ರೆ ನನಗೆ ಕಷ್ಟ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.